ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಇರಲಿ. ಇವತ್ತೊಂದು ಅತಿ ಮಹತ್ವದ ಬೆಳವಣಿಗೆಗೆ ಸಂಬಂಧಪಟ್ಟ ಸುದ್ದಿಯನ್ನು ನಾನು ತಂದಿದ್ದೇನೆ. ಇದು ನಿಮಗೆ ಇನ್ಯಾವುದೇ ಗೋಧಿ ಮೀಡಿಯಾದಲ್ಲಿ ಈ ಸುದ್ದಿ ನಿಮಗೆ ಸಿಗಲ್ಲ, ಸಿಗುವುದೇ ಇಲ್ಲ. ಅದೇನು ಗೊತ್ತಾ? ಸೊ ಖಾಲಿಸ್ತಾನಿ ಉಗ್ರಗಾಮಿಗಳು ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಿದ್ದು. ಒಂದು ನಿಜ್ಜರ್ ಹತ್ಯೆ ಆದದ್ದು ಕೆನಡಾದಲ್ಲಿ, ಇನ್ನೊಂದು ಗುರುಪತ್ವಂತ್ ಸಿಂಗ್ ಪನ್ನು ಅನ್ನುವ ಉಗ್ರಗಾಮಿಯ ಹತ್ಯೆಯ ಸಂಚಿಗೆ ಸಂಬಂಧಪಟ್ಟದ್ದು. ಸೊ ಈ ಒಂದು ಹಗರಣ ಅನ್ನಿ, ಆರೋಪ ಅನ್ನಿ, ಇನ್ನೇನೋ ಅನ್ನಿ, ಅದು ಭಾರತ ಮತ್ತು ಕೆನಡಾ ಹಾಗೂ ಭಾರತ ಮತ್ತು ಅಮೇರಿಕಾದ ಸಂಬಂಧವನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಹಾಕ್ತು. ಭಾರತ ನಿರಾಕರಿಸ್ತಾ ಬಂತು, ಇಲ್ಲ ಇಲ್ಲ ನಮಗೆ ಸಂಬಂಧ ಇಲ್ಲ ಇಲ್ಲ ಅಂತ. ಆದರೆ ಈಗ ಅತಿ ಮಹತ್ವದ ಕೆಲವು ಅಂಶಗಳು ಹೊರಗಡೆ ಬಂದಿವೆ. ಇದಕ್ಕೆ ಕಾರಣ ಭಾರತವೇ ನೇಮಿಸಿದ್ದ ಹೈ ಪವರ್ ಕಮಿಟಿ ನೀಡಿರುವ ವರದಿ. ಈ ವರದಿ ಎಂಥ ಸ್ಫೋಟಕವಾದದ್ದು ಅಂದರೆ ಒಂದು ಪ್ರಶ್ನೆಯನ್ನು ನಮ್ಮ ಮುಂದೆ ತಂದಿಡುತ್ತೆ. ಭಾರತದ ಗೂಢಚಾರ ಸಂಸ್ಥೆ ರಾನ ಅಧಿಕಾರಿಯೊಬ್ಬರು, ಅಧಿಕಾರಿಯನ್ನೇ ಮಾಜಿ ಅಧಿಕಾರಿಯನ್ನೇ ಅವರನ್ನು ಬಲಿ ಕೊಡಲಾಗ್ತಾ ಇದೆಯಾ ಈಗ? ಭಾರತದ ಏನು ಹೋಮ್ ಮಿನಿಸ್ಟ್ರಿ ಏನಿದೆ, ಹೋಮ್ ಮಿನಿಸ್ಟ್ರಿಯನ್ನು ಉಳಿಸುವುದಕ್ಕಾಗಿ, ಇನ್ಯಾರನ್ನೋ ಉಳಿಸುವುದಕ್ಕಾಗಿ, ಅಮೇರಿಕಾದ ಸಂಬಂಧವನ್ನು ಉತ್ತಮಪಡಿಸುವುದಕ್ಕಾಗಿ ಈಗ ಬಹುಮಟ್ಟಿಗೆ ಒಬ್ಬ ಅಧಿಕಾರಿಯನ್ನು ಬಲಿ ಕೊಡುವ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಸೊ ಇದಕ್ಕೆ ಸಂಬಂಧಿಸಿದ ವರದಿ ನನ್ನ ಬಳಿ ಇದೆ. ಇದು ಸ್ಟೇಟ್ಮೆಂಟ್, ಭಾರತದ ಗೃಹ ಇಲಾಖೆ ಏನು ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು. ಯೂಸ್ವಲಿ ವಿದೇಶಾಂಗ ಇಲಾಖೆ ಕೊಡಬೇಕಾಗಿತ್ತು. ಅದನ್ನು ಓದಿ ಹೇಳಿ ನಾನು ವಿವರಿಸ್ತೀನಿ. It's so important, I will tell you. ಇದು ಯಾರ್ಯಾರೋ ಸುಳ್ಳುಗಾರರನ್ನ ಬಯಲುಗೊಳಿಸ್ತಾ ಇದೆ. ಅದರ ಜೊತೆಗೆ ಯು ಸಿ, ಇಡೀ ನಮ್ಮ ವಿದೇಶಾಂಗ ನೀತಿಯಲ್ಲಿ ನಾವು ಎತ್ತ ಸಾಗುತ್ತಿದ್ದೀವಿ, ಎಲ್ಲ ಮಹತ್ವದ ಅಂಶಗಳಿವೆ. ಎನಿವೆ, ಈ ಒಂದು ಸುದ್ದಿ ಹೀಗಿದೆ. First, a high powered committee set up by the union government to examine Examine activities of criminals and terrorist groups working against U S and Indian interest has in its report recommended legal action against an individual. ಅರ್ಥ ಆಯ್ತಲ್ವಾ? ಸೊ ಭಾರತ ಸರ್ಕಾರವೇ ನೇಮಿಸಿದ ಹೈ ಪವರ್ಡ್ ಕಮಿಟಿ ಏನಿದೆ, ಆ ಕಮಿಟಿ ಸೊ ಒಂದು ವರದಿಯನ್ನು, ಮಹತ್ವದ ವರದಿಯನ್ನು ನೀಡಿದೆ. ಅದು ಒಬ್ಬ ಇಂಡಿವಿಜುವಲ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದೆ. ಇಂಡಿವಿಜುವಲ್ ಯಾರು? ಅವರೇ ರಾದಲ್ಲಿ ಅದರ ಪ್ರತಿನಿಯಾಗಿ ಪ್ರತಿನಿಧಿಯಾಗಿದ್ದವರು ಅಂತ. ಸೊ ಅದು ಹೇಳ್ತೆ, who is identified as a C C one in an indictment filed in New York City for his alleged involvement in a foiled plot to assassinate Khalistani separatist Gurpatwant Singh Pannu, who is holding dual citizenship of U S and Canada. So ನಿಮಗೆ ಇದೆಲ್ಲ ಗೊತ್ತಿರುತ್ತೆ. ಗುರುಪತ್ವಂತ್ ಸಿಂಗ್ ಪನ್ನು ಏನಿದ್ದಾರೆ, ಅವರು ಕೆನಡಾ ಮತ್ತು ಅಮೇರಿಕಾದ ಡ್ಯುಯಲ್ ನಾಗರಿಕತ್ವವನ್ನು ಹೊಂದಿದಂಥವರು. ಅವ್ರನ್ನ ಹತ್ಯೆಯ ಯತ್ನ ನಡೀತಾ ಇತ್ತು ಅಂತ ಅಮೇರಿಕಾ ಫಸ್ಟ್ ಬಾಲ್ ರಿವೀಲ್ ಮಾಡಿತ್ತು. ಅವನು ನಮ್ಮ ಸಿಟಿಜನ್, ಅವನು, ಅವನ ಹತ್ಯೆಗೆ ಯತ್ನ ನಡೀತಾ ಇದೆ. ಸೊ ಆ ಹತ್ಯೆಗೆ ಯತ್ನ ಮಾಡಿದವನಿಗೆ ಸಿ ಸಿ ಒನ್ ಅಂತ ಅಮೇರಿಕ ಗುರುತಿಸಿ. ಸೊ ಈ ಸಿ ಸಿ ಒನ್ ಯಾರು? That is a thing. ಮುಂದೆ ಬರ್ತೀನಿ. So the Union Ministry of Home Affairs, while confirming the submission of the report in a statement, said that enquiry committee was formed in two thousand twenty-three to probe the individual's link with the drug mafia and criminal gangs after allegation surfaced that a plot was hatched to disturb American security interest in two thousand twenty-three. So Home Ministry statement ಹೇಳುತ್ತೆ, ಎಸ್, ಇಂಥ ವರದಿ ಬಂದಿದೆ, ಹಾಗೆ ಹೀಗೆ ಅಂತ. ಆದರೆ ಯಾರ ಹೆಸರನ್ನು ಇದರಲ್ಲಿ ಮೆನ್ಷನ್ ಮಾಡಲ್ಲ ಹೋಮ್ ಮಿನಿಸ್ಟ್ರಿ. ಯೂಸ್ವಲಿ ಹೋಮ್ ಮಿನಿಸ್ಟ್ರಿಯ ಸ್ಟೇಟ್ಮೆಂಟ್ನಲ್ಲಿ ಹೆಸರು ಹೇಳಬೇಕಾಗಿತ್ತು, ಅದು ಹೇಳಲ್ಲ, ಅದು ಬೇರೆ. ಸೊ ಇಂಡಿವಿಜುವಲ್ ಬಗ್ಗೆ ಹೇಳ್ತಾರೆ. ನಂತರ ಹೇಳುತ್ತೆ, M H A in the statement said, M H A ಅಂದರೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂತ, after a long enquiry, please hear, after a long enquiry the committee has recommended legal action against an individual whose earlier criminal links and antecedents also came to notice during the enquiry. ಇಡೀ ಇಡೀ ಏನು ಗುರುಪತ್ವಂತ್ ಸಿಂಗ್ ಏನಿದ್ದಾರೆ ಅವರ ಹತ್ಯೆ, ಪನ್ನು ಹತ್ಯೆ ಏನಿದೆ, ಅದರ ಜವಾಬ್ದಾರಿಯನ್ನು ಒಬ್ಬ ಇಂಡಿವಿಜುವಲ್ ಮೇಲೆ ಹಾಕಲಾಗಿದೆ ಮತ್ತು ಆ ಇಂಡಿವಿಜುವಲ್ಗೆ ಕ್ರಿಮಿನಲ್ ಕನೆಕ್ಷನ್ಗಳು ಮೊದಲಿಂದ ಇತ್ತು ಅಂತ ಈ ಸ್ಟೇಟ್ಮೆಂಟ್, ಹೋಮ್ ಮಿನಿಸ್ಟ್ರಿ ಸ್ಟೇಟ್ಮೆಂಟ್ ಹೇಳುತ್ತೆ. According to sources, the individual referred to as a C C one in the report was later identi identified by the Federal Bureau of Investigation as a Vikas Yadav.
So ಯಾರು ಈ ವಿಕಾಸ್ ಯಾದವ್? ಸಿ ಸಿ ಒನ್ ಅಂತ ಅಮೇರಿಕಾದ ಎಫ್ ಬಿ ಐ ಗುರುತಿಸ್ತೆ, ಈತ ಹತ್ಯೆಯ ಸಂಚು ಮಾಡಿದ್ದಾನೆ. ಸೊ ಅಮೇರಿಕಾದ ನಾಗರಿಕರಾಗಿರುವ, ಅದರಂತೆ ಕೆನಡಾದ ನಾಗರಿಕರಾಗಿರುವ ಯು ಸಿ that Pannu ಹತ್ಯೆಗೆ ಈ ವ್ಯಕ್ತಿ ಏನಿದ್ದಾನೆ, ಈತ ಪ್ಲ್ಯಾನ್ ಮಾಡಿದ್ದ, ಅದರಲ್ಲಿ ಸಕ್ಸಸ್ ಆಗಿಲ್ಲ. ಸೊ ಅಮೇರಿಕಾದ ಇಂಟೆಲಿಜೆನ್ಸ್ನವರು ಇದನ್ನು ಪತ್ತೆ ಹಚ್ತಾರೆ, ಇನ್ನೊಂದು ಮಾಡ್ತಾರೆ. ಸೊ ಯಾರಾಗಿದ್ರಿ Yadav? Who is this Yadav? Who is this fellow Yadav? So Yadav had earlier worked with India's Research and Analysis Wing. Yadav ಭಾರತದ ಗೂಢಚಾರ ಸಂಸ್ಥೆ ರಾ ಏನಿದೆ, ಎಕ್ಸ್ಟರ್ನಲ್ ಗೂಢಚಾರ ಸಂಸ್ಥೆ ಇದೆ, ಎಸ್ಪೆಷಲಿ ರಾ ಭಾರತದ ಹೊರಗಡೆ ಗೂಢಚಾರ ಕೆಲಸವನ್ನು ಮಾಡೋದು. ಆ ಗೂಢಚಾರ ಸಂಸ್ಥೆಯಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು. ಸೊ ಈ ಕೆಲಸ ಮಾಡ್ತಿರುವಂಥ ಈ ವ್ಯಕ್ತಿ ಏನಿದ್ದಾನೆ, ಈಗ ನಮ್ಮ ಭಾರತದ ರಾನ ಉದ್ಯೋಗಿಯಾಗಿ ಉಳಿದಿಲ್ಲ ಅಂತ ಇಂಡಿಯಾ ಹೇಳುತ್ತೆ. ಇಲ್ಲಿ ಹಲವು ಪ್ರಶ್ನೆಗಳಿವೆ. That also we discuss. The M H A further said, Ministry of Home Affairs ಏನಿದೆ, ಹೋಮ್ ಅಫೇರ್ಸ್ ಗೊತ್ತಲ್ವಾ, ಗೃಹ ಇಲಾಖೆ, ಅದರ ಮುಖ್ಯಸ್ಥರು ಸನ್ಮಾನ್ಯ ಗೌರವಾನ್ವಿತ ಯಾರು ಅಮಿತ್ ಶಾಜಿ ಅವರು. ಸೊ ಕೆನಡಾದಲ್ಲಿ ಪಾರ್ಲಿಮೆಂಟ್ನಲ್ಲೇ ಕೂಡ ಈ ಎಲ್ಲ ಹತ್ಯೆಯ ಹಿಂದೆ ಅಮಿತ್ ಶಾ ಅವರು ಇದ್ದಾರೆ, ಅವ್ರ ನಿರ್ದೇಶನ ಇದೆ ಅಂತೂ ಆರೋಪ ಮಾಡಲಾಗಿತ್ತು. ನಿಮಗೆ ಇದನ್ನು ಹೆಚ್ಚು ಆಳವಾಗಿ ತಿಳ್ಕೊಳ್ಳೋದಕ್ಕೆ so home minister also involved in ಅಂತ ಕೆನಡಾದ ಪಾರ್ಲಿಮೆಂಟ್ನಲ್ಲಿ ಅವರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಹೇಳಿದರು. ಸಾರಿ, ಆಯ್ತಾ? ಇದು ಆದಮೇಲೆ ಈಗ ಭಾರತ ಹೋಮ್ ಮಿನಿಸ್ಟರ್ ಹೇಳ್ತಾ ಇದೆ ಅವರು ನಮ್ಮ ರಾನ ಉದ್ಯೋಗಿ ಅಲ್ಲ ಅಂತ. The M H A further said that high powered panel has also recommended that the legal action against the individual must be completed expeditiously. So committee ಹೇಳಿದೆ, ಆದಷ್ಟು ಬೇಗ ಈ ವ್ಯಕ್ತಿಯ ವಿರುದ್ಧ, ಯಾದವ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ. The enquiry committee conducted its own investigation and also pursued leads provided by the U S side. So America intelligence ಇದರ ಬಗ್ಗೆ ಎಲ್ಲ ಈ ಹತ್ಯೆಯ ಪ್ಲಾನ್ ಬಗ್ಗೆ ವಿವರಗಳನ್ನು ತಗೊಂಡಿತ್ತು. ಆ ವಿವರವನ್ನು ಭಾರತ ಸರ್ಕಾರ ಕೊಟ್ಟಿತ್ತು. ಈ ಒಂದು ಹೈ ಪವರ್ಡ್ ಕಮಿಟಿ ಏನಿದೆ ಅದನ್ನೆಲ್ಲ ತೆಗೆದುಕೊಂಡು ಎನ್ಕ್ವೈರಿ ಮಾಡಿದೆ ಅನ್ನೋದು. It received a full cooperation from U S authorities and the two sides also exchanged visits. The committee further examined further of the officials. ಎರಡು ಅಮೆರಿಕ ಮತ್ತು ಈ ಕಮಿಟಿ, ಹೈ ಪವರ್ಡ್ ಕಮಿಟಿ ಏನಿದೆ, ಅಮೆರಿಕಾದ ಒತ್ತಾಯದ ಮೇರೆಗೆ, ಪ್ರೆಷರ್ ಮೇರೆಗೆ ಕಮಿಟಿ ಮಾಡಲಾಗಿತ್ತು.
ಅರ್ಥ ಮಾಡ್ಕೊಳ್ಳಿ. ಸೊ ಅದು ಈ ಕಮಿಟಿ ಅಮೇರಿಕಕ್ಕೂ ಹೋಯ್ತು, ಎಲ್ಲ ಕಡೆ ಎನ್ಕ್ವೈರಿ ಮಾಡಿ ತನ್ನ ವರದಿಯನ್ನು ಕೊಟ್ಟಿದೆ. ಅದ್ರ ಜೊತೆಗೆ ಏನು ಅಮೇರಿಕಾದ ಇನ್ಪುಟ್ಸ್ ಏನಿದೆ ಅದು ತೆಗೆದುಕೊಂಡಿದೆ. In the statement, M H A said the panel has further recommended functional improvements in system and procedures procedures is also initiated by steps. ಇದೆಲ್ಲ ವಿವರ ಹೇಳ್ತಾ ಹೋಗುತ್ತೆ. The U S Attorney's Office for the Southern District of New York had reportedly said that it has registered a murder for hire and money laundering charges. ಯಾರ ಮೇಲೆ? ಇದೇ ವ್ಯಕ್ತಿ ವಿಕಾಸ್ ಯಾದವ್ ಮೇಲೆ. He was he was employee of ರಾ. ಈಗ ಅಲ್ಲ ಅನ್ನುವ ಕ್ಲೇಮನ್ನು ಮಾಡೋದು ಬೇರೆ home minister, but he was an employee, ರಾ ಎಂಪ್ಲಾಯಿ ಆಗಿದ್ದ. ಅವರು ಮರ್ಡರ್ ಫಾರ್ ಹೈಯರ್ ಅಂದರೆ ಈ ಇದ್ರ ಕೊಲೆ, ಸುಪಾರಿ ಕೊಲೆ ಅಂತಾರಲ್ವ, ಆ ಸುಪಾರಿ ಕೊಲೆಯ ಆರೋಪವನ್ನು ಮಾಡಲಾಗಿದೆ. So the F B I will not tolerate see acts of violence or further efforts to retaliate against those residing in the U S for exercising their constitutionally protected rights. ಇದೆಲ್ಲ ಹೇಳ್ತಾ ಹೋಗ್ತಾರೆ. ಆದರೆ ಏನು ಅಮೇರಿಕ ಆರೋಪ ಮಾಡಿತ್ತು, ಆ ಆರೋಪವು ಈಗ ಸಾಬೀತಾಗಿದೆ. ಸೊ ಹೋಮ್ ಮಿನಿಸ್ಟರ್ದೇನೂ ಆಗಿಲ್ಲ. ಆದರೆ ಇದಕ್ಕೆ ಹಲವು ಪ್ರಶ್ನೆಗಳಿವೆ. There are some other questions. ಒಂದು, ಹೋಮ್ ಮಿನಿಸ್ಟ್ರಿ ಏನಿದೆ ಅದು ಆರೋಪದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಇಂಡಿವಿಜುವಲ್ ಬಲಿ ಕೊಡ್ತಾ ಇದೆಯಾ, ಅಥವಾ ನಿಜವಾಗಿ ಈ ಯಾದವ್ ಇಂಡಿವಿಜುವಲ್ ಆಗಿ ಹತ್ಯೆ ಯತ್ನ ಮಾಡಲ್ಲ? ಯಾಕೆ ಮಾಡ್ತಾರೆ ಅವನು ಅಲ್ವಾ? ರಾ ಉದ್ಯೋಗಿ ಆಗಿದ್ದಂಥ ವ್ಯಕ್ತಿ ಈಗ ಇಂಡಿವಿಜುವಲ್ ಆಗಿ ಯಾಕೆ ಹತ್ಯೆ ಮಾಡಿದ್ರೆ ಅವ್ರಿಗೆ ಏನು ಲಾಭ ಆಗುತ್ತೆ? Think it over. Individual ಏನೂ ಇಲ್ಲ ಅವರಿಗೆ. ಅವರ ಕೆಲಸ ಬಿಟ್ಟರು ಅಂತಾನೆ ಅಂದ್ಕೊಳ್ಳೋಣ. ಕೆಲಸ ಬಿಟ್ಟರೆ ಪನ್ನು ಹತ್ಯೆಗೆ ಯಾಕೆ ಪ್ಲ್ಯಾನ್ ಮಾಡ್ತಾರೆ ಅವನು? ಈ ಹಲವು ಪ್ರಶ್ನೆಗಳಿವೆ. ಇದಕ್ಕೆ home ministry will have to clarify ಅಂತ. So according to America F B I ಇದು ಒಂದು ಲಕ್ಷ ಡಾಲರ್ ಅನ್ನ ಕೊಡೋದಾಗಿ ಹೇಳಿದರು. ಸೊ ಹೇಳಿಬಿಟ್ಟು ಇನ್ನೊಬ್ಬ ವ್ಯಕ್ತಿ ವಿಕಾಸ್ ಗುಪ್ತಾ ಅಂತ. ಆ ವಿಕಾಸ್ ಗುಪ್ತಾ ಅನ್ನತ್ರ ಯಾರೋ ಈ ಸುಪಾರಿ ಕಿಲ್ಲರ್ಸ್ ಕರ್ಕೊಬ ಅಂತ ಹೇಳಲಾಗಿತ್ತು. ಈ ಆರೋಪಗಳಿವೆ. ಆದರೆ ಇದ್ದಕ್ಕಿದ್ದ ಹಾಗೆ ಭಾರತ ಈ ವರದಿಯನ್ನು ಯಾಕೆ ಬಿಡುಗಡೆ ಮಾಡ್ತು? Home department Y? ಅಮೇರಿಕಾದ ಸಂಬಂಧವನ್ನು ಸುಧಾರಿಸೋದಕ್ಕೆ ಟ್ರಂಪ್ ಆಡಳಿತ, ಟ್ರಂಪ್ ಪ್ರಮಾಣ ವಚನ ಸ್ವೀಕರಿಸೋದು ಕೆಲವೇ ದಿನಗಳ ಮೊದಲು ಈ ವರದಿ ಯಾಕೆ ಹೊರಗಡೆ ಬಂತು? ಇದರ ಉದ್ದೇಶ ಏನು? ಭಾರತ ಇವತ್ತಿನ ಪ್ರಭುತ್ವಕ್ಕೆ ಭಯ ಶುರುವಾಗಿದೆಯಾ? What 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 ಇದುವರೆಗೆ ಏನು ಅಮೆರಿಕ ಆರೋಪ ಮಾಡ್ತಾ ಬಂತು, it has been proved ನಾವು ಅಲ್ವಾ? ಆ ಇಂಡಿವಿಜುವಲ್ ಭಾರತ ಸರ್ಕಾರಕ್ಕೆ ಸಂಬಂಧ ಇದೆಯೋ ಇಲ್ಲೋ ಅಂತ ಈಗ ಹೇಳಕ್ಕಾಗಲ್ಲ. ಬಟ್ ಇಂಡಿವಿಜುವಲ್ ಆಗಿ ಮರ್ಡರ್ ಪ್ಲಾನ್ ಯಾಕೆ ಮಾಡ್ತಾರೆ? These are the questions. ರಾಜತಾಂತ್ರಿಕವಾಗಿ ನಾನು ಮೊದಲಿಂದ ಹೇಳ್ತೀನಿ, ದಾರಿಯನ್ನು ಬಿಟ್ಟು ಸುಪಾರಿ ಕೊಲೆ ನಡೆಸುವಂತಹ ಅದು ಒಂದು ಸ್ಥಿತಿ ನಿರ್ಮಾಣ ಆದರೆ it is horrible, horrible, horrible. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.